ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಯ ಚುನಾವಣೆ ಪ್ರಕ್ರಿಯೆ ಆಗಸ್ಟ್ ಐದರಿಂದ ಆರಂಭಗೊಳ್ಳಲಿದ್ದು, ಮತದಾರರ ಪಟ್ಟಿಗೆ ಸಂಬಂಧಿಸಿದ ಆಕ್ಷೇಪಣೆ ಸಲ್ಲಿಸಲು ಜುಲೈ ಹತ್ತರವರೆಗೂ ಅವಕಾಶವಿದೆ ಎಂದು ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಜಿ ಪರಮೇಶ್ವರಪ್ಪ ತಿಳಿಸಿದರು. ಮಂಗಳವಾರ ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜೂನ್ ಎಂಟರಿಂದ ಮೂವತ್ತರವರೆಗೂ ನೌಕರರ ಮತದಾನದ ಪಟ್ಟಿ ಪರಿಷ್ಕರಣೆ ಮಾಡಿ ಎಲ್ಲ ಇಲಾಖೆಯಲ್ಲಿರುವ ನೌಕರರ ಮತಪಟ್ಟಿ ಸಿದ್ಧಪಡಿಸಿ ಗ್ರೂಪ್ನಲ್ಲಿ ಹಾಗೂ ಸಂಘದ ಬೋರ್ಡ್ನಲ್ಲಿ ಪ್ರಕಟಣೆ ಹಾಕಲಾಗಿದೆ. ಯಾವುದಾದರೂ ನೌಕರರ, ನಿರ್ದೇಶಕರ, ಪದಾಧಿಕಾರಿಗಳ ಹೆಸರು ಬಿಟ್ಟಿದ್ದರೆ ಅಥವಾ ಯಾವುದೇ ಆಕ್ಷೇಪಣೆಗಳು ಇದ್ದಲ್ಲಿ ಜುಲೈ ಎರಡರಿಂದ ಹತ್ತರವರೆಗೆ ಅವಕಾಶವಿದೆ ಎಂದು ತಿಳಿಸಿದರು. ಅಲ್ಲದೆ ರಾಜ್ಯ ನೌಕರ ಸಂಘದ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದೆ ಎಂದು ತಮ್ಮ ಇಲಾಖೆಯಲ್ಲಿ ಪ್ರಚಾರ ಮಾಡಬೇಕೆಂದು ಸಹ ಅವರು ಈ ವೇಳೆ ಮನವಿ ಮಾಡಿದರು.
ಮುಂದಿನ ಅವಧಿಗೆ ಚುನಾವಣೆಗಳ ಪ್ರಕ್ರಿಯೆಗಳು ಆರಂಭ ಆಗಿದೆ. ಸೊ ಹಾಗಾಗಿ ಇಲಾಖೆಯ ನೌಕರರು ಮತ್ತು ನಿರ್ದೇಶಕರು ಮತ್ತು ಸಂಘದ ಪದಾಧಿಕಾರಿಗಳಿದ್ದಾರೆ, ಇದನ್ನು ಹೆಚ್ಚು ತಮ್ಮ ತಮ್ಮ ಇಲಾಖೆಗಳಲ್ಲಿ ಪ್ರಚಾರವನ್ನು ಮಾಡಿ ಅಂತಕ್ಕಂಥದ್ದನ್ನು ನಮ್ಮ ಇಲಾಖೆಯ ಪದಾಧಿಕಾರಿಗಳಿಗೆ ಮತ್ತು ಸಂಘದ ಪದಾಧಿಕಾರಿಗಳು ಮತ್ತು ವಿವಿಧ ವೃತ್ತಿ ಸಂಘದ ಪದಾಧಿಕಾರಿಗಳು ಕೂಡ ಅದನ್ನು ಅವ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಜೊತೆಗೆ ಮುಂದಿನ ಒಂದು ಸಂಘಕ್ಕೆ ಬರುವಂತಹ ವ್ಯಕ್ತಿಗಳು ಅಥವಾ ನಿರ್ದೇಶಕರು ಅಥವಾ ಯಾರಾದರೂ ಪದಾಧಿಕಾರಿಗಳಾಗಬೇಕು ಅಂತಕ್ಕಂಥ ಇಚ್ಛೆಯನ್ನು ಹೊಂದಿದ್ರೆ ಸಂಘಕ್ಕೆ ಸಮಯವನ್ನು ಕೊಡ್ತಕ್ಕಂಥ ನಿರ್ದೇಶಕರುಗಳನ್ನು ಆಯಾ ಇಲಾಖೆಯ ನೌಕರರು ಆಯ್ಕೆಯನ್ನು ಮಾಡಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಅವರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ಐದು ವರ್ಷಗಳ ಚುನಾವಣೆಗಳು ನಡೆದಾಗ ಚುನಾವಣೆಯಲ್ಲಿ ಬಹಳಷ್ಟು ಪ್ರಯತ್ನಗಳನ್ನು ಮಾಡಿ ಸಂಘಕ್ಕೆ ಬರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಮುಖರಾದ ಸಿ ಚಂದ್ರಶೇಖರ್, ಅಣ್ಣಪ್ಪ ಡಿಕೆ, ಸಿದ್ದರಾಜು, ಪುಷ್ಪ, ಲಕ್ಷ್ಮೀ ಭಾಗವತ್ ಹಾಜರಿದ್ದರು. Ravi, nine live news, Sagara.